mahalaya amavasya ಪ್ರಾಮುಖ್ಯತೆ ಹಾಗೂ ಹಿನ್ನೆಲೆ ಏನು ಗೊತ್ತಾ? ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಗಾಗಿ ಜೀವ ಸವೆದು ಸ್ವರ್ಗ ಸೇರಿದ ಪೂರ್ವಜರಿಗೆ ತರ್ಪಣ ಬಿಡಲು ಇರುವ ಅವಧಿಯೇ ಮಹಾಲಯ ಅಮಾವಾಸ್ಯೆ. ವರ್ಷಕ್ಕೊಮ್ಮೆ ಬರುವ ಈ ಸಮಯವನ್ನು ಹಿಂದೂ ಧರ್ಮದಲ್ಲಿ ಪಿತೃಗಳಿಗೆ ಮೀಸಲಾದ ಅವಧಿ ಎನ್ನಲಾಗುತ್ತದೆ. ಅಗಲಿದ ಪೂರ್ವಜರನ್ನು ಭಕ್ತಿಯಿಂದ ನೆನೆಯುವ ಪರ್ವಕಾಲಕ್ಕೆ ಪಿತೃಪಕ್ಷ ಎಂದು ಕರೆಯಲಾಗುವುದು. ನಿಧನರಾದ ನಮ್ಮ ಹಿರಿಯರಿಗೆ ಪಿತೃಪಕ್ಷದಲ್ಲಿ ಶ್ರಾದ್ದ ಕಾರ್ಯವನ್ನು ಕೈಗೊಳ್ಳಲಾಗುವುದು. ಅಂದರೆ ಅವರಿಗೆ ವರ್ಷಕ್ಕೊಮ್ಮೆ ಆಹಾರ ನೀಡುವ ಪದ್ಧತಿ ಎನ್ನಲಾಗುವುದು. ಪ್ರತಿ ವರ್ಷ ಪಿತೃಪಕ್ಷದ ಮಹಾಲಯ ಅಮಾವಾಸ್ಯೆಯ ದಿನ ಈ ಕಾರ್ಯವನ್ನು ಮಾಡಲಾಗುತ್ತದೆ. ದೈವಾಧೀನರಾದ ನಮ್ಮ ಹಿರಿಯರನ್ನು ವರ್ಷಕ್ಕೊಮ್ಮೆ ನೆನೆದು ತರ್ಪಣ ಹಾಗೂ ಆಹಾರವನ್ನು ನೀಡಿದರೆ ಅವರು ನಮ್ಮನ್ನು ಆಶೀರ್ವದಿಸುತ್ತಾರೆ ಎಂಬ ನಂಬಿಕೆಯಿದೆ. ಪೂರ್ವಜರ ಆಶೀರ್ವಾದದಿಂದಾಗಿ ನಮ್ಮ ಜೀವನದಲ್ಲಿ ಮಾಡಬೇಕಾದ ಕಾರ್ಯಗಳು ಯಾವುದೇ ಅಡೆತಡೆಯಿಲ್ಲದೆ ಸಲೀಸಾಗಿ ನಡೆಯುವುದು. ನಮ್ಮ ಪೂರ್ವಜರನ್ನು ನೆನೆದು ಅವರಿಗೆ ಆಹಾರ ನೀಡುವುದರಿಂದ ಮನೆಯಲ್ಲಿ ಇರುವ ಅನೇಕ ದೋಷಗಳು ನಿವಾರಣೆಯಾಗುತ್ತವೆ ಮತ್ತು ಜೀವನದಲ್ಲಿ ಪೂರ್ವಜರು ದೈವಾಧೀನರಾದ ಮೇಲೆ ಅವರಿಗೆ ಆಹಾರವು ಸಿಕ್ಕಿರುವುದಿಲ್ಲ. ವರ್ಷಕ್ಕೊಮ್ಮೆ ಮಹಾಲಯ ಅಮಾವಾಸ್ಯೆಯ ದಿನ ನೀಡುವ ಆಹಾರವೇ ಮುಂದಿನ ಅಮಾವಾಸ್ಯೆಯವರೆಗಿನ ಆಹಾರ ಎಂದು ಹೇಳಲಾಗುವುದು. ಮಹಾಲಯ ಅಮಾವಾಸ್ಯೆಯ ತಿಥಿ ಅಕ್ಟೋಬರ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾತ್ರಿ ಒಂಬತ್ತು ಮೂವತ್ತೊಂಬತ್ತರಂದು ಪ್ರಾರಂಭವಾಗುತ್ತದೆ ಮತ್ತು ಅಮಾವಾಸ್ಯೆ ಅಂತ್ಯ ಅಕ್ಟೋಬರ್ ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮುಂಜಾನೆ ಹನ್ನೆರಡು ಹದಿನೆಂಟರವರೆಗೆ. ಪಿತೃತರ್ಪಣ ಯಾರು ನೀಡಬೇಕು? ಪಿತೃಪಕ್ಷದ ತರ್ಪಣವನ್ನು ತಂದೆ ತಾಯಿ ಇರುವ ಮಕ್ಕಳು ಬಿಡುವಂತಿಲ್ಲ. ಯಾರು ತಂದೆಯನ್ನು ಕಳೆದುಕೊಂಡಿರುತ್ತಾರೋ ಅಂಥವರು ಪಿತೃಗಳಿಗೆ ಆಹಾರ ನೀಡಬಹುದು. ಅಲ್ಲದೆ ಮನೆಯ ಹಿರಿಯ ಮಗನು ಈ ಜವಾಬ್ದಾರಿಯನ್ನು ನಿರ್ವಹಿಸಬೇಕು. ಹಾಗೊಮ್ಮೆ ಹಿರಿಯ ಮಗನ ಆರೋಗ್ಯ ಹದಗೆಟ್ಟಿದ್ದರೆ ಅಥವಾ ಕಾರ್ಯ ಮಾಡುವ ಸ್ಥಿತಿಯಲ್ಲಿ ಇಲ್ಲವಾದರೆ ಉಳಿದ ಸಹೋದರರು ಮಾಡಬಹುದು. ಪಿತೃಪಕ್ಷದಲ್ಲಿ ಹದಿನೈದು ದಿನಗಳು ಹದಿನೈದು ತಿಥಿಗಳನ್ನು ಒಳಗೊಂಡಿರುತ್ತದೆ. ಅವುಗಳೆಂದರೆ ಪ್ರತಿಪದ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಅಮಾವಾಸ್ಯೆ. ಹಿಂದೂ ಪುರಾಣದ ಪ್ರಕಾರ ಪೂರ್ವಜರು ಅಥವಾ ಮನೆಯಲ್ಲಿ ತೀರಿಕೊಂಡ ಯಾವುದೇ ಸದಸ್ಯನಾಗಿದ್ದರೂ ಅವರು ಮರಣ ಹೊಂದಿದ ತಿಥಿಯ ದಿನ ತರ್ಪಣವನ್ನು ಮತ್ತು ಆಹಾರವನ್ನು ನೀಡಬೇಕು. ಆ ತಿಥಿಯು ಹದಿನೈದು ದಿನದಲ್ಲಿ ಒಂದು ದಿನ ಬರುತ್ತದೆ. ನಮಗೆ ತಿಳಿಯದೇ ಇದ್ದ ಅಥವಾ ಹಿಂದಿನ ತಲೆಮಾರಿನವರೆಲ್ಲರನ್ನೂ ನೆನೆದು ಸಾರ್ವತ್ರಿಕವಾಗಿ ತರ್ಪಣ ನೀಡುವುದು ಮಹಾಲಯ ಅಮಾವಾಸ್ಯೆಯ ದಿನ. ಅಂದು ಎಲ್ಲರಿಗೂ ಆಹಾರವನ್ನು ನೀಡಿ ಪಿತೃಗಳಿಗೆ ಸದ್ಗತಿಯನ್ನು ನೀಡಲಾಗುವುದು. ಪಿತೃಮೋಕ್ಷ ಸ್ಥಳಗಳು ಕುಂಭಕೋಣಂ ಬಳಿಯ ಶೇಷಂಬಾಡಿ ಮತ್ತು ತಿರುಚಿ ಬಳಿಯ ಪೂವಲೂರ್ ಇಡೀ ವಿಶ್ವದಲ್ಲಿಯೇ ಅತ್ಯುತ್ತಮ ಪಿತೃಮುಕ್ತಿ ತಾಣ ಎಂದು ಪರಿಗಣಿಸಲಾಗಿದೆ. ಇದಲ್ಲದೆ ರಾಮೇಶ್ವರಂ, ನೆಡುಂಗಡಿ, ತಿಲತರಪನಪುರಿ, ಇನ್ನಂಬೂರ್, ತೀರ್ಥಂಡಪುರಂ ಮತ್ತು ಕೆಕ್ಕರೈ. ಭಾರತದಲ್ಲಿ ಇರುವ ಪವಿತ್ರ ಭೂಮಿಯನ್ನು ಪರಿಗಣಿಸುವುದಾದರೆ ವಾರಣಾಸಿ, ಪ್ರಯಾಗ್, ಗಯಾ, ಕೇದಾರನಾಥ ಮತ್ತು ಬದ್ರಿನಾಥ ಸೇರಿದಂತೆ ಸಾವಿರದ ಎಂಟಕ್ಕೂ ಹೆಚ್ಚು ಪಿತೃಮೋಕ್ಷ ಕ್ಷೇತ್ರಗಳಿವೆ. ಈ ಎಲ್ಲ ಕ್ಷೇತ್ರಗಳಲ್ಲಿ ವಿಶೇಷವಾಗಿ ಪಿತೃಪಕ್ಷದ ಹದಿನೈದು ದಿನಗಳಲ್ಲೂ ಉದಾತ್ತ ಪಿತೃದೇವತೆಗಳು ನಿಮ್ಮ ತರ್ಪಣ, ಅರ್ಘ್ಯ ಮತ್ತು ಶ್ರಾದ್ದ ಅರ್ಪಣೆಯನ್ನು ಎಲ್ಲ ಸಮಯದಲ್ಲೂ ಸ್ವೀಕರಿಸುತ್ತಾರೆ.
ಪುರಾಣ ಕಥೆ ಮಹಾಕಾವ್ಯಗಳಲ್ಲಿ ಒಂದಾದ ಮಹಾಭಾರತದಲ್ಲಿ ಬರುವ ಕರ್ಣನು ಮಹಾನ್ ದಾನಿಯಾಗಿದ್ದನು. ಅವನು ತನ್ನ ಜೀವಿತಾವಧಿಯಲ್ಲಿ ಸಾಕಷ್ಟು ದಾನ ಧರ್ಮವನ್ನು ಮಾಡಿದ್ದನು. ಅನ್ನದಾನ ಮಾಡುವುದಕ್ಕಿಂತ ಚಿನ್ನ ಮತ್ತು ಆಭರಣಗಳನ್ನೇ ಹೆಚ್ಚು ದಾನ ಮಾಡುತ್ತಿದ್ದನು. ಹಾಗಾಗಿ ಅವನು ದಾನ ಮಾಡುವುದರಲ್ಲಿಯೇ ಹೆಸರನ್ನು ಪಡೆದುಕೊಂಡಿದ್ದನು. ಅವನು ಮಹಾಯುದ್ಧದಲ್ಲಿ ಮರಣ ಹೊಂದಿದಾಗ ಆತ್ಮವನ್ನು ಸ್ವರ್ಗಕ್ಕೆ ಕರೆದೊಯ್ಯಲಾಯಿತು. ಅಲ್ಲಿ ನಿತ್ಯವೂ ಅವನಿಗೆ ಚಿನ್ನದ ಊಟವನ್ನೇ ನೀಡಲಾಗುತ್ತಿತ್ತು. ಅವನು ಎಲ್ಲಿ ನೋಡಿದರೂ ಐಷಾರಾಮಿ ವಸ್ತುಗಳು ಹಾಗೂ ಚಿನ್ನದ ಊಟವೇ ಗೋಚರಿಸುತ್ತಿತ್ತು. ಇದರಿಂದ ಚಿಂತಿತನಾದ ಕರ್ಣನು ಯಮನಲ್ಲಿ ಕೇಳಿದನು, ನನಗೇಕೆ ಅನ್ನವನ್ನು ನೀಡುತ್ತಿಲ್ಲ, ಎಲ್ಲ ಚಿನ್ನದಿಂದ ಕೂಡಿರುವುದನ್ನೇ ನೀಡುತ್ತಿದ್ದೀರಿ ಎಂದನು. ಆಗ ಯಮನು, ನೀನು ಸಾಕಷ್ಟು ಚಿನ್ನಾಭರಣಗಳನ್ನೇ ದಾನ ಮಾಡಿರುವೆ, ಆದರೆ ಬಡ ಜನರಿಗೆ ನೀನು ನೀಡಿದ ದಾನದ ಅಗತ್ಯ ಇರಲಿಲ್ಲ. ಅವರು ಆಹಾರಕ್ಕಾಗಿ ಕಾಯುತ್ತಿದ್ದರು. ನೀನು ಚಿನ್ನ ಮತ್ತು ಹಣವನ್ನು ದಾನ ಮಾಡಿದಾಗ ಅವರ ಮನಸ್ಸು ಆಹಾರವನ್ನಾದರೂ ದಾನ ಮಾಡಬಹುದಿತ್ತು ಎಂದು ಹಂಬಲಿಸುತ್ತಿತ್ತು. ನೀನು ನಿನ್ನ ಪೂರ್ವಜರಿಗೂ ಅನ್ನದಾನ ಮಾಡಲಿಲ್ಲ, ಅದಕ್ಕಾಗಿಯೇ ನಿನಗೆ ನಿನ್ನ ದಾನದ ಫಲವಾಗಿ ಚಿನ್ನದ ಊಟವನ್ನೇ ನೀಡಲಾಗುತ್ತಿದೆ ಎಂದನು. ಯಮರಾಜನು ತಪ್ಪನ್ನು ತಿದ್ದಿಕೊಳ್ಳಲು ಹದಿನೈದು ದಿನಗಳ ಕಾಲ ಕರ್ಣನನ್ನು ಭೂಮಿಗೆ ಕಳುಹಿಸಿದನು. ಆಗ ಕರ್ಣನು ಪೂರ್ವಜರ ಶ್ರಾದ್ದವನ್ನು ಮಾಡಿ ಅವರ ನೆನಪಿನಲ್ಲಿ ಆಹಾರ ಮತ್ತು ನೀರನ್ನು ದಾನ ಮಾಡಿದನು. ಆ ಅವಧಿಯನ್ನೇ ಪಿತೃಪಕ್ಷ ಎಂದು ಕರೆಯಲಾಯಿತು. ಈ ಹದಿನೈದು ದಿನಗಳ ಕಾಲ ನಮ್ಮ ಪೂರ್ವಜರು ಭೂಮಿಗೆ ಸಮೀಪಿಸುತ್ತಾರೆ. ಆ ಸಂದರ್ಭದಲ್ಲಿ ನಾವು ಅವರಿಗೆ ಆಹಾರವನ್ನು ನೀಡಿದರೆ ಅವರು ಅತ್ಯಂತ ತೃಪ್ತಿಯನ್ನು ಪಡೆದುಕೊಳ್ಳುವರು, ಜೊತೆಗೆ ನಮ್ಮನ್ನು ಹರಸುತ್ತಾರೆ ಎಂದು ಹೇಳಲಾಗುವುದು.
ಈ ಮಾಹಿತಿ ನಿಮಗಿಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. I can I will Kannada channel. Thank you, thanks for watching.